ಸಿದ್ಧರಳ್ಳಿ ಪಾರಮಾರ್ಥ ಗವಿಮಠ ಇದು ಬಹಳ ಒಂದು ಪವಿತ್ರವಾದಂಥ ಪುರಾತನವಾದಂಥ ಇತಿಹಾಸ ಇರುವಂಥ ಮಠ. ಇದು ಸರಿಸುಮಾರು ಇತಿಹಾಸದ ಪ್ರಕಾರ 16ನೇ ಶತಮಾನದ ಹಿಂದೆ ಹಿಡಿದು ಇಲ್ಲಿವರೆಗೆ 7 ಜನ ಸ್ವಾಮೀಜಿಗಳು ಈ ಮಠಕ್ಕೆ ಪೀಠಾಧಿಪತಿಗಳಾಗಿ ಅವರು ಲಿಂಗೈಕ್ಯರಾಗಿದ್ದಾರೆ. ಈಗ ನಾನು ಈ ಮಠದಲ್ಲೇ 8ನೇ ಸ್ವಾಮೀಜಿಯಾಗಿ ಈಗ 2022ನೇ ಇಸ್ವಿಯಿಂದ ಅಧಿಕಾರವನ್ನು ವಹಿಸಿಕೊಂಡಿದ್ದೇನೆ. ಹೀಗಾಗಿ ಯಡಿಯೂರು ಸಿದ್ಧಲಿಂಗೇಶ್ವರರು ಅಂತ ನೀವೆಲ್ಲ ಕೇಳಿರ್ತೀರಿ. ಭಾಳ ತಪಸ್ವಿಗಳು, ಯೋಗಿಗಳು ಮತ್ತು 101 ಜನ ವಿರಕ್ತರನ್ನು ಕಟ್ಟಿಕೊಂಡು ಇಡೀ ರಾಜ್ಯವನ್ನು, ದೇಶವನ್ನು ಸುತ್ತಿ ಮತ್ತೆ ಧರ್ಮವನ್ನು, ತತ್ವವನ್ನು ಪುನರ್ಜೀವನಗೊಳಿಸಿದಂಥ ಮಹಾ ಯತಿವರೇಣ್ಯರು. ಅವರ ಕಾಲಮಾನ ಅನ್ನುವಂಥದ್ದು ನಮಗೆ ಇತಿಹಾಸದಲ್ಲಿ ಕಂಡು ಬರ್ತದೆ. ಸರಿಸುಮಾರು 1640ನೇ ಇಸ್ವಿಯಲ್ಲಿ ನಮ್ಮ ಮೂಲ ಮಠದ ಕರ್ತೃಗಳಾದಂತಹ ಷಡಕ್ಷರ ದೇಶಿಕೇಂದ್ರ ಶಿವಯೋಗಿಗಳವರು ಈ ಮಠದ ಸ್ಥಾಪನೆಗೆ ಮೂಲ ಕರ್ತೃಗಳಾಗಿದ್ದಾರೆ. ಇವರು ತಿರುವಣ್ಣಮಲೈ, ತಮಿಳುನಾಡಿನ ತಿರುವಣ್ಣಮಲೈ ಜಿಲ್ಲೆಯಲ್ಲಿರುವಂಥ ಅರುಣಾಚಲ ಬೆಟ್ಟದಿಂದ ಅಲ್ಲಿ ತಪಸ್ಸು ಮಾಡಿ ಇಲ್ಲಿಗೆ ಬಂದು ನೆಲೆ ನಿಲ್ತಾರೆ. ಅವರು ನಮಶಿವಾಯ ಗುಹೆ ಅಂತ ಇದೆ ಅಲ್ಲಿ ತಿರುವಣ್ಣಮಲೈ ಅರುಣಾಚಲ ಬೆಟ್ಟದಲ್ಲಿ. ಭಾಳ ದೊಡ್ಡ ಅದು ಇತಿಹಾಸ ಇರುವಂಥ ಒಂದು ಪರಂಪರೆ ಇರುವಂಥ ದೇವಸ್ಥಾನ. ಅಲ್ಲಿಂದ ಬಂದಿರೋದ್ರಿಂದ ಅವರನ್ನು ಅರುಣಾಚಲ ಶಿವಯೋಗಿಗಳು ಅಂತಲೂ ಕರೀತಾರೆ. ಅವರ ಹೆಸರು ಷಡಕ್ಷರ ಶಿವಯೋಗಿಗಳು. ಅವರು ಅರುಣಾಚಲಮಿಂದ ಬಂದಿರೋದ್ರಿಂದ ಅರುಣಾಚಲ ಶಿವಯೋಗಿಗಳು ಅಂತ ಅವ್ರನ್ನ ಕರೀತಾರೆ. ಅವರು ಭಾಳ ಯೋಗಿಗಳು, ತಪಸ್ವಿಗಳಿದ್ದರು, ಸಿದ್ಧರಿದ್ದರು ಅವರು. ಹೀಗಾಗಿ ಸಿದ್ಧರು ಇದ್ದಿದ್ದ ಕಾರಣದಿಂದ ಇಲ್ಲಿ ನೆಲೆ ನಿಂತಿದ್ರಿಂದ ಇದನ್ನು ಸಿದ್ಧರಹಳ್ಳಿ ಅಂತ ಕರೀತಾರೆ. ಸಿದ್ಧರು ನೆಲೆ ನಿಂತ ಕ್ಷೇತ್ರವನ್ನು ಸಿದ್ಧರಹಳ್ಳಿ. ನಮ್ಮ ಗವಿ ಇದೆ, ಬೆಟ್ಟ ಇದೆ, ಅಲ್ಲಿ ಅವರ ಜೀವ ಸಮಾಧಿ ಇದೆ. ಅಲ್ಲಿ ತುಂಬ ಜನ ಯೋಗಿಗಳು, ಸಿದ್ಧರು, ರಸಸಿದ್ಧರು ಬಂದು ವಾಸ ಮಾಡ್ತಿದ್ರು. ಸರಿಸುಮಾರು ಒಂದು 6-7 ಗವಿಗಳಿದ್ದಾವೆ ನಮ್ಮ ಬೆಟ್ಟದ ತಪ್ಪಲಿನಲ್ಲಿ. ನಮ್ಮ ಮೂಲ ಸ್ವಾಮೀಜಿಗಳು ಬಂದ್ಬಿಟ್ಟು ಷಡಕ್ಷರ ದೇಶಿಕೇಂದ್ರ ಸ್ವಾಮಿಗಳು. ಈ ಎಲ್ಲ ಕಲ್ಲಿನ ಮಠ ಸರಿಸುಮಾರು 1800 ಚಿಲ್ಲರದಲ್ಲಿ ಆಗಿದೆ ಅನ್ನುವಂಥದ್ದು ನಮ್ಮ ಇತಿಹಾಸ ಕಂಡು ಬರುತ್ತೆ. ಇದನ್ನು ಕಟ್ಟಿದಂಥವರು ರುದ್ರ ದೇಶಿಕೇಂದ್ರ ಸ್ವಾಮೀಜಿಗಳು ಅಂತ ನಮ್ಮ ಮಠದ 4-5ನೇ ಸ್ವಾಮೀಜಿಗಳವರು. ಅವತ್ತಿನ ಕಾಲದಲ್ಲಿ ಈ ಮಠ ಕಟ್ಟಲಿಕ್ಕೆ 2,000 ರೂಪಾಯಿ ಖರ್ಚಾಗಿತ್ತು ಅಂತ ಹೇಳ್ತಾರೆ. ಕೇವಲ 2,000 ರೂಪಾಯಿ. ನಾವು ವಿಚಾರ ಮಾಡಬೇಕು, ಇವತ್ತು 2 ಕೋಟಿ ಖರ್ಚು ಮಾಡಿದ್ರು ಇಂಥ ಭವ್ಯವಾದಂಥ ಕಲ್ಲಿನ ಮಂಟಪ, ಶಿಲಾ ಮಂಟಪವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗಲ್ಲ. ಅವತ್ತಿನ ಕಾಲದಲ್ಲಿ 2,000 ರೂಪಾಯಿಗೆ ಕಟ್ಟಿದ್ರು. ಇದು ಒಂದು ಭವ್ಯವಾದಂಥ ಇತಿಹಾಸ, ಪುರಾತನವಾದಂಥ ಇತಿಹಾಸ. ಒಂದು ಸಿದ್ಧರು ಯೋಗಿಗಳು ವಾಸ ಮಾಡ್ತಿದ್ದ ಕ್ಷೇತ್ರ ಇದು. ನಮ್ಮ ಮಠದಲ್ಲೇ ಒಂದು ಗವಿ ಇದೆ. ಮಠದ ಮುಂಭಾಗದ ಈಶಾನ್ಯ ದಿಕ್ಕಿನಲ್ಲಿ, ಆ ಈಶಾನ್ಯ ದಿಕ್ಕಿನಲ್ಲಿ ಗವಿ ಇದೆ. ಅಲ್ಲಿ ಅನುಷ್ಠಾನ ಮಾಡ್ತಿದ್ರು. ಈ ಅನುಷ್ಠಾನ ಮಾಡಿದ ಕಾರಣದಿಂದ ಇದಕ್ಕೆ ಗವಿ ಮಠ. ಗವಿಯೊಳಗೆ ತಪಸ್ಸು ಮಾಡಿದ್ದು ಒಂದಾದರೆ, ಈ ಮಠ ಸ್ಥಾಪನೆ ಮಾಡೋ ಸಂದರ್ಭದಲ್ಲೂ ಕೂಡ ಒಂದು ಗವಿ ಇದೆ. ಆ ಗವಿಯಲ್ಲೇ ಹೆಚ್ಚಿನ ಸಮಯವನ್ನು ನಮ್ಮ ಸ್ವಾಮೀಜಿಗಳು ಕಳೀತಾ ಇದ್ರು ಅನ್ನೋ ಕಾರಣದಿಂದ ಗವಿ ಮಠ, ಗವಿ ಮಠ ಅಂತ ಬಂತು. ನಮ್ಮ ಹಿಂದಿನ ಪೂಜ್ಯರು ಅತಿ ಹೆಚ್ಚು ಸಮಯವನ್ನು ಇಲ್ಲಿ ಧ್ಯಾನ, ಪೂಜೆ ಮತ್ತು ಮೌನದಿಂದ ಕಳೀತಾ ಇದ್ರು. ಇಲ್ಲಿ ಬಹಳ ಜಪ ಮಾಡಲಿಕ್ಕೆ, ತಪ ಮಾಡಲಿಕ್ಕೆ, ಮಂತ್ರದ ಶಕ್ತಿಯನ್ನು ಪಡೆದುಕೊಳ್ಳಲಿಕ್ಕೆ ಒಂದು ಪವಿತ್ರವಾದ ಜಾಗ. ಹೊರಗಡೆ ಇಷ್ಟೆಲ್ಲ ಶಬ್ದಗಳಿದ್ರೂ ಕೂಡ ಈಗ ಒಳಗೆ ನಿಶಬ್ದವಾಗಿದೆ. ಯಾರು ಮೌನ ಆಗಲಿಕ್ಕೆ ಬಯಸ್ತಾರೆ, ಸೈಲೆನ್ಸನ್ನು ಯಾರು ಇಷ್ಟಪಡ್ತಾರೆ, ಅವರು ಈ ಗವಿ ತುಂಬ ಇಷ್ಟಪಡ್ತಾರೆ. ಇದು ನಮ್ಮ ಮೂಲ ಕಲ್ಲಿನ ಮಠ, ಇದು ಮಂಟಪ. ಇದು ನೋಡಿ, ಎಲ್ಲಿ ಕೂಡ ಯಾವುದೇ ಬಣ್ಣ ಸುಣ್ಣಗಳಿಂದ ಇದನ್ನು ಬಳಿಯಲ್ಪಟ್ಟಿಲ್ಲ. ಹೇಗೆ ಕಲ್ಲು ನ್ಯಾಚುರಲ್ ಆಗಿದೆ ಅದೇ ರೀತಿ ಇದೆ. ಇದನ್ನು ಇನ್ನೊಂದು ವಿಶೇಷ ಅಂದರೆ, ಅವತ್ತು ಹಿಂದಿನ ಕಾಲದಲ್ಲಿ ಯಾವುದೇ ದೇವಸ್ಥಾನಗಳು, ಮಠಗಳಿಗೆ ಯಾವುದೇ ಕಿಟಕಿ ಬಾಗಿಲುಗಳು ಸುತ್ತ ಇರ್ತಿರಲಿಲ್ಲ. ಇದು ಭಾಳ ಒಂದು ವಿಶೇಷ ಏನು ಅಂದರೆ, ಅವತ್ತು 200-250 ವರ್ಷಗಳ ಹಿಂದೆ ಯಾವುದೇ ಕ್ರೇನು ಮತ್ತೊಂದು ಮಗದೊಂದು ಇದ್ದಿಲ್ಲ. ಈ ಎಲ್ಲ ಬಂಡೆಗಳನ್ನು ಮನುಷ್ಯರೇ ತಮ್ಮ ಶಕ್ತಿಯಿಂದ ಮತ್ತು ಇದಕ್ಕೆಲ್ಲ ಮರಳು ತುಂಬಿ, ನಮ್ಮ ಹಿರಿಯರು ಹೇಳ್ತಾಯಿದ್ರು, ಎಲ್ಲ ಮರಳು ತುಂಬಿ ಅದರ ಮೇಲೆ ಕಲ್ಲನ್ನು ಈ ದಿಂಡುಗಳನ್ನು ಇಟ್ಟು ಆನಂತರ ಮರಳು ತೆಗಿತಾ ಇದ್ರು ಅಂತ. ಈ ಮಠದ ಅಡಿಪಾಯನೂ ಕೂಡ ಮರಳಿನಿಂದ ಕೂಡಿದೆ ಅನ್ನುವಂಥದ್ದು ಒಂದು ನಮಗೆ ಗೊತ್ತಿರೋದು ಬಂದ ಸತ್ಯ ಇದೆ. ಯಾಕೆ ಅಂತಂದರೆ ಯಾವತ್ತೂ ಕೂಡ ಇದು ಚಳಿಗಾಲಕ್ಕೂ ಮಳೆಗಾಲಕ್ಕೂ ಮತ್ತು ಬೇಸಿಗೆ ಕಾಲಕ್ಕೂ ಒಂದು ಸಮಶೀತೋಷ್ಣವನ್ನು ಕಾಪಾಡ್ಕೋಬೇಕು. ಬೇಸಿಗೆ ಕಾಲದಲ್ಲಿ ತಂಪಾಗುತ್ತೆ, ಚಳಿಗಾಲದಲ್ಲಿ ಬಿಸಿ ಆಗುತ್ತೆ. ಎಲ್ಲ ವಾತಾವರಣಕ್ಕೂ ಹೊಂದಿಕೊಳ್ಳುವಂಥ ಒಂದು ಕಟ್ಟಡ ಇದಾಗಿರೋದ್ರಿಂದ ಇದು ತುಂಬ ಕಲ್ಲಿಂದು. ಹೀಗಾಗಿ ಇದೆಲ್ಲ ಮಂಟಪವನ್ನು ನೀವು ನೋಡಿದಿರಿ. ಗಾಳಿ ಬೆಳಕು ಬರಲಿಕ್ಕೆ ಇರುವಂಥ ಏಕೈಕ ಒಂದು ಇದು ದಾರಿ ಮಾತ್ರ ಇದು. ಇನ್ನೊಂದು ಯಾವುದೇ ಮೂಲದಿಂದ ಯಾವುದೇ ಕಡೆಯಿಂದ ಇದಕ್ಕೆ ಬಾಗಿಲು ಒಂದು ಬಿಟ್ಟರೆ ಇಲ್ಲಿ ಕೂಡ ಕಿಟಕಿ ಬಾಗಿಲು ಇಲ್ಲ. ಇದು ನಮ್ಮ ಕಲ್ಲಿನ ಮಠದ ಹಿಂಭಾಗ ಇರುವಂಥ ಒಂದು ತೊಟ್ಟಿ ಮನೆ, ಇದು ತೊಟ್ಟಿ ಮಠ. ಹಿಂದೆ ನಮ್ಮ ಗುರುಗಳಾದಂಥವರು ಅವತ್ತಿನ ಕಾಲದಲ್ಲಿ ಅವರಿಗೆ ಬೇಕಾದಂಥ ವಸ್ತುಗಳನ್ನ ಇಟ್ಕೊಳ್ಳಿಕ್ಕೆ, ದನ ಕರುಗಳನ್ನ ಸಾಕಲಿಕ್ಕೆ ಇದನ್ನು ಕಟ್ತಾಯಿದ್ರು. ಹಿಂದಿನ ಗ್ರಾಮಗಳಲ್ಲಿ ದೊಡ್ಡ ದೊಡ್ಡ ಮನೆಗಳು ಕಟ್ತಾಯಿದ್ರು. ಅವಾಗ ಇವತ್ತಿನ ಅರಮನೆ ಡೂಪ್ಲೆಕ್ಸ್ ಅಂತ ಕರಿತಾರೆ. ಅವತ್ತಿದು 16 ಕಂಬದ ತೊಟ್ಟಿ ಮನೆ ಇದು. ಇದು ಸುತ್ತ 16 ಕಂಬಗಳಿದ್ದಾವೆ. 16 ಕಂಬ ತೊಟ್ಟಿ ಮನೆ ಇದು. ಪ್ಯೂರ್ಲಿ ಮಂಗಳೂರು ಹಂಚು, ಏನು ಕೈ ಹಂಚು ಅಂತೀವಲ್ಲ, ಅದರಿಂದ ಇದು ಕಟ್ಟಲಾಗಿದೆ. ಇದು ಓಪನ್ ಟು ಸ್ಕೈ, ನಮ್ಮ ಗಾಳಿ ಬೆಳಕು ಬರಲಿಕ್ಕೋಸ್ಕರ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಇದೆಲ್ಲ ತುಂಬ ವಿಶಾಲವಾದಂಥ ಭಾಳ ಪುರಾತನವಾದಂಥ ಒಂದು ತೊಟ್ಟಿ ಮನೆ ಇದು. ಹಿಂದಿನ ದೊಡ್ಡ ದೊಡ್ಡ ಊರಿನ ಗೌಡರು ಪಟೇಲರುಗಳು ಸೇರಿ ಇಂಥ ಮನೆಗಳನ್ನು ನಿರ್ಮಾಣ ಮಾಡ್ತಿದ್ರು. ಅದೇ ರೀತಿಯಾಗಿ ಮಠ ಈ ಗ್ರಾಮಕ್ಕೆ ಸುತ್ತಮುತ್ತ ಹೋಬಳಿಗೆ ಇದು ಪ್ರಮುಖವಾಗಿ ಮಠ ಆಗಿರೋದ್ರಿಂದ ತುಂಬ ಜನ ನಿಬಿಡವಾಗಿ ಹಿಂದೆ ಬರ್ತಿದ್ರಿಂದ ಅವ್ರು ಬಂದು ಕೂಡಲಿಕ್ಕೆ, ತಂಗಲಿಕ್ಕೆ, ಮಲಗಲಿಕ್ಕೆ, ಪ್ರಸಾದ ಮಾಡಲಿಕ್ಕೆ ಇದೆಲ್ಲ ವಿಶಾಲವಾಗಿರಲಿ ಅನ್ನುವಂಥ ಕಾರಣದಿಂದ ಇದನ್ನು ಕೂಡ ಸರಿಸುಮಾರು ಒಂದು 150 ವರ್ಷದ ಮೇಲಾಗಿದೆ ಮಠವನ್ನು ನಿರ್ಮಾಣ ಮಾಡಿ. ನಮ್ಮ ಹಿಂದಿನ ಶಿವರುದ್ರ ದೇಶಿಕೇಂದ್ರ ಸ್ವಾಮಿಗಳು ಅನ್ನುವಂಥವ್ರು ಇದನ್ನು ನಿರ್ಮಾಣ ಮಾಡಿರುವಂಥ ಒಂದು ಇತಿಹಾಸ ಇದೆ. ಇದು ನಮ್ಮ ಮಠದ ಗೋಶಾಲೆ. ಇದು ಗೋವುಗಳನ್ನ ಕಟ್ಟುವಂಥ ಜಾಗ. ಈಗ ಎಲ್ಲ ಗೋವುಗಳು ಮೇಯ್ಲಿಕ್ಕೆ ಕಾಡಿಗೆ ಹೋಗಿದ್ದಾವೆ. ಇದೆಲ್ಲ ನಮ್ಮ ಗೋವುಗಳ ಕರುಗಳು ಇವೆಲ್ಲ. ಈಗ ಮೊನ್ನೆ ಒಂದು ಎಲ್ಲ 2-3 ತಿಂಗಳ ಕರುಗಳು ಇವೆಲ್ಲ. ಇದು ನಮ್ಮ ಹಳ್ಳಿಕಾರ್ ತಳಿಯ ಒಂದು ಒಳ್ಳೆಯ ತಳಿಯ ಕರು ಇದು. ಈಗೊಂದು 3ರಿಂದ 4 ತಿಂಗಳ ಕರು ಇದು. ಈಗ ತಾನೇ ಇದು ಕರು ಹಾಕಿದೆ. ಇದು ತಾಯಿಯೆಲ್ಲ ಮೇಯ್ಲಿಕ್ಕೆ ಕಾಡಿಗೆ ಹೋಗಿದೆ. ಇದು ನಮ್ಮ ಒಂದು ಹಸುವಿನ ಕರು. ಇದು ಒಂದು 2 ತಿಂಗಳು 3 ತಿಂಗಳಾಗಿದೆ ಇದು. ಇದು ಕೂಡ ಒಳ್ಳೆಯ ಇದಿದೆ. ಇದು ಒಂದು ಎಮ್ಮೆ ಇದೆ ನಮ್ಮ ಇದಕ್ಕೆ. ಇದು ಅದ್ರ ಕರು. ಇದು ಈಗಿನ ಒಂದು ತಿಂಗಳಾಗಿದೆ ಇದು. ಈ ಕರು ಈಗ ಒಂದು ತಿಂಗಳದು. ಇದ್ರ ತಾಯಿನೂ ಕೂಡ ಮೇಯ್ಲಿಕ್ಕೆ ಹೋಗಿದೆ. ನಮ್ಮ ಜಮೀನಿನಲ್ಲಿ ನಾವು ಕೃಷಿ ನಾವೇ ಮಠದಿಂದ ಮತ್ತು ನಮ್ಮ ಭಕ್ತರ ಸಹಕಾರದಿಂದ ಈ ಒಂದು 2.5-3 ಎಕರೆ ಭತ್ತ ಹಾಕಿದ್ದೀವಿ. ಒಂದು 2.5-3 ಎಕರೆಗೆ ಕಬ್ಬು ಹಾಕಿದ್ದೀವಿ. ಎಲ್ಲ ರೀತಿಯ ನಮ್ಮ ಭಕ್ತಾದಿಗಳು ಸಪೋರ್ಟ್ ಮಾಡ್ತಾಯಿದ್ದಾರೆ, ಸಹಕಾರ ಮಾಡ್ತಾಯಿದ್ದಾರೆ. ಇನ್ನೂ ಉಳಿದಂಥ ಜಮೀನಿನ ಮುಂದಿನ ದಿನಮಾನದಲ್ಲಿ ಭಕ್ತರ ಸಹಕಾರದೊಂದಿಗೆ ಇನ್ನೂ ಹೆಚ್ಚಿನ ಸಹಕಾರವನ್ನು ನೀಡಿದರೆ ಎಲ್ಲದೂ ಕೂಡ ಕೃಷಿಯ ಭೂಮಿಯಾಗಿ ಪರಿವರ್ತನೆ ಮಾಡ್ತೀವಿ. ನಾವು ಗದ್ದೆಯಲ್ಲಿ ಬೆಳೆದಂಥ ಭತ್ತವನ್ನೇ ನಮ್ಮ ದಾಸೋಹಕ್ಕೆ, ನಮ್ಮ ಪ್ರತಿ ತಿಂಗಳು ಮಾಡುವಂಥ ಅಮಾವಾಸ್ಯೆ ಪೂಜೆಗೆ, ಬರುವ ಭಕ್ತಾದಿಗಳ ಪ್ರಸಾದಕ್ಕೆ ನಾವೇ ನಮ್ಮ ಮಠದಲ್ಲಿ ಬೆಳೆದಂಥ ಭತ್ತವನ್ನೇ ನಾವು ಅಕ್ಕಿಯನ್ನಾಗಿ ಬಳಸ್ಕೊಳ್ತೀವಿ. ಇನ್ನು ಎಲ್ಲ ರೀತಿಯ ಸಹಕಾರವನ್ನು ನಮ್ಮ ಈ ಭಾಗದ ಜನಗಳು ಕೂಡ ಹೆಚ್ಚಿನ ರೀತಿಯಲ್ಲಿ ಪ್ರತಿ ತಿಂಗಳು ಅಮಾವಾಸ್ಯೆ ಪೂಜೆಗೆ ಬಂದು ಸಾವಿರಾರು ಜನ ಊಟ ಮಾಡಿ ಗದ್ದಿಗೆಗೆ ಪೂಜೆ, ಅಭಿಷೇಕ, ಅಲಂಕಾರವನ್ನು ನೋಡಿ, ಇನ್ನು ಹೆಚ್ಚಿನ ಬೇರೆ ಬೇರೆ ವಿಶೇಷ ದಿನಗಳಲ್ಲಿ ಕಾರ್ತೀಕ ಮಾಸದಲ್ಲಿ ಪ್ರತಿ ಕಾರ್ತೀಕದಲ್ಲೂ ಕೂಡ ದಾಸೋಹ ಮಾಡ್ತೀವಿ. ಹಾಗಾಗಿ ನಮ್ಮ ಭಾಗದ ಭಕ್ತರು ಎಲ್ಲ ರೀತಿಯ ಸಹಕಾರವನ್ನು ಮಾಡಿ ಇಡೀ ಗ್ರಾಮಸ್ಥರಿಗೆ ಪ್ರಸಾದವನ್ನು ಏರ್ಪಡಿಸ್ಕೊಡ್ತೀವಿ. ಈ ಹೆಚ್ಚಿನ ಸಹಕಾರವನ್ನು ಸುತ್ತಮುತ್ತಲಿನ ಎಲ್ಲ ಗ್ರಾಮದವರು ನೀಡ್ತಿರೋದ್ರಿಂದ ನಮಗೆ ಒಂದು ರೀತಿಯ ನಮಗೆ ಖುಷಿಯಾಗುತ್ತೆ. ನಾವು ಉತ್ತರ ಕರ್ನಾಟಕದಿಂದ ಬಂದು ಕೂಡ ಇಲ್ಲಿ ನಮಗೆ ಈ ಮಠಕ್ಕಾಗಿದ್ದು ಈ ಭಕ್ತರನ್ನು ನೋಡಿದರೆ ನಮಗೆ ಹೆಚ್ಚಿನ ಖುಷಿ, ಇನ್ನೂ ಹೆಚ್ಚಿನ ಉತ್ಸಾಹ, ಹುಮ್ಮಸ್ಸಿಂದ ಕೆಲಸ ಮಾಡಬೇಕು, ಒಳ್ಳೊಳ್ಳೆ ಕೆಲಸ ಮಾಡಬೇಕು, ಧಾರ್ಮಿಕವಾಗಿರೋ ಕೆಲಸ ಮಾಡಬೇಕು, ಸಾಮಾಜಿಕವಾಗಿರೋ ಕೆಲಸ ಮಾಡಬೇಕು. ಮುಂದಿನ ದಿನಮಾನದಲ್ಲಿ ಸಾಧ್ಯವಾದರೆ ಒಂದು ಶಿಕ್ಷಣ ಸಂಸ್ಥೆಯನ್ನು ಕೂಡ ಮಾಡುವ ಉದ್ದೇಶವನ್ನು ಕೂಡ ಇಟ್ಕೊಂಡಿದ್ದೀವಿ. ಈಗ ನಾವು ನಮ್ಮ ಮಠದ ಹಿಂಭಾಗ ಇರುವಂಥ ನಮ್ಮ ಮೂಲ ಕರ್ತೃಗಳಾದಂಥ ಷಡಕ್ಷರ ಶಿವಗಳವರ ಗದ್ದಿಗೆ ಹತ್ರ ನಾವು ನಿಂತಿದ್ದೀವಿ. ಈಗ ಈ ಗದ್ದಿಗೆಯ ಒಂದು ವಿಶೇಷ ಏನು ಅಂದರೆ, ಇದು ಜೀವಂತ ಸಮಾಧಿ, ಅಂದರೆ ಜೀವ ಸಮಾಧಿ ಅಂತ ಕರೀತಾರೆ. 1640ನೇ ಇಸ್ವಿಯಲ್ಲಿ ಇವರು ಇಲ್ಲಿ ಜೀವ ಸಮಾಧಿ ಆದರು ಅನ್ನುವಂಥ ಇತಿಹಾಸ ಇದೆ. ಇದು ನಮ್ಮ ಮಠದ ಮೂಲ ಗದ್ದಿಗೆ. ಇದು ನಾವು ಪ್ರತಿ ತಿಂಗಳು ಅಮಾವಾಸ್ಯೆ ಪೂಜೆಯನ್ನು, ಪ್ರತಿದಿನ ದಿನ ಪೂಜೆಯನ್ನು ಇದೇ ಗದ್ದಿಗೆಗೆ ನಾವು ಸಲ್ಲಿಸ್ತೀವಿ. ಇದು ನಮ್ಮ ಗವಿಯಳ್ಳಿಗೆ ಬೆಟ್ಟದ ಮೇಲೆ ತಪಸ್ಸು ಮಾಡಿದಂಥ ಶಿವಗಳು ಕೂಡ ಇವರೇ ಆಗಿದ್ದಾರೆ. ಇವರೇ ತಿರುವಣ್ಣಮಲೆಯಿಂದ ಬಂದವರು. ಆ ಬಂದ ಕಾರಣದಿಂದ ಇವರು ಅರುಣಾಚಲ ಶಿವಯೋಗಿಗಳು ಅಂತಲೂ ಕರೀತಾರೆ ಇವ್ರನ್ನ. ಇವರು ತುಂಬ ಪವಾಡ ಪುರುಷರು, ಸಿದ್ಧಿ ಪುರುಷರು, ಯೋಗಿಗಳು, ಶಿವಯೋಗಿಗಳಾಗಿದ್ದರಿಂದ ಈ ಎಲ್ಲ ಭಾಗದಲ್ಲಿ ಅವರ ಪವಾಡಗಳು, ಅವರ ಅನುಷ್ಠಾನಗಳು ಇವಾಗಲೂ ಕೂಡ ಜೀವಂತವಾಗಿದ್ದಾವೆ. ಇದು ಮೂಲ ನಮ್ಮ ಬೆಟ್ಟದ ಮೇಲಿರುವಂಥ ಒಂದು ಗವಿ. ಇದು ಏಕಶಿಲಾ ಬಂಡೆ, ಒಂದೇ ಬಂಡೆಯ ಕೆಳಗಡೆ ಗವಿ ಇದೆ. ಆ ಗವಿಯ ಕೆಳಗಡೆ ನಮ್ಮ ಮೂಲ ಷಡಕ್ಷರ ಶಿವಗಳು ತಪಸ್ಸು ಮಾಡ್ತಾಯಿದ್ರು, ಅನುಷ್ಠಾನ ಮಾಡ್ತಾಯಿದ್ರು ಅನ್ನೋ ಇತಿಹಾಸ ಇದೆ. ಈ ಗವಿಯ ಮತ್ತೊಂದು ವಿಶೇಷ ಏನು ಅಂತಂದರೆ, ಈ ವಡ್ಡಗಲ್ ರಂಗನಾಥ ಸ್ವಾಮಿ ಬೆಟ್ಟದಲ್ಲಿ 7 ಗವಿಗಳಿದಾವೆ ಅನ್ನೋ ಒಂದು ಪ್ರತೀತಿ ಇದೆ. ಆ ಗವಿಯೊಳಗೆ ಈ ಗವಿಯೊಳಗೆ ಮಾತ್ರ ನೀರು ಬರ್ತಿರೋದ್ರಿಂದ ಇದಕ್ಕೆ ನೀರು ಗವಿ ಅಂತ ಕರೀತಾರೆ. ಇತಿಹಾಸದಿಂದನೂ ಕೂಡ ಯಾವತ್ತೂ ಕೂಡ ನೀರು ಬತ್ತಿಲ್ಲ, ಕಮ್ಮಿ ಆಗಿಲ್ಲ. ಯಾವತ್ತೂ ಕೂಡ ಗಂಗೆ ಶುದ್ಧವಾಗಿ ಅಲ್ಲಿ ಹರಿತಾಳೆ. ಅದನ್ನು ನಾವು ವಿಶೇಷವಾಗಿ ಇದು ಸಿದ್ಧಗಂಗೆ ಮತ್ತು ಅಂತರ್ಗಂಗೆ ಅಂತಲೂ ಕರೀತಾರೆ. ಈ ಮೂಲ ಸ್ವಾಮಿಗಳು ತಪಸ್ಸು ಮಾಡಿದ ಸಮಯದಿಂದನೂ ಕೂಡ ಇವತ್ತಿನವರೆಗೂ ಎಂಥ ಬೇಸಿಗೆ ಬಂದ್ರೂ ಕೂಡ ಅದು ನೀರು ನಿಂತಿಲ್ಲ, ಗಂಗೆ ಹರಿತಾ ಇದ್ದಾರೆ. ಯಾವತ್ತೂ ಕೂಡ ಈ ಗಂಗೆಯನ್ನು ಪವಿತ್ರವಾಗಿ ನಾವು ಅದನ್ನು ಪೂಜೆಗೆ ಇಲ್ಲಿಯ ಜನಗಳು ಅವತ್ತು ದನ ಕರು ಬಿಟ್ಕೊಂಡಾಗ ಕುಡಿಲಿಕ್ಕೂ ಬಳಸ್ತಾ ಇದ್ದಾರೆ. ಇದಕ್ಕೆ ಮಿತಿ ಯಾವುದೇ ಜಲಮೂಲಗಳಿಲ್ಲ. ಇದು ನಮ್ಮ ಸುತ್ತಮುತ್ತ ಭಾಗಗಳಿಗೆ ಇದೊಂದು ಪವಾಡ ಸದೃಶವಾಗಿರುವಂಥ ಗಂಗೆ ಆಗಿರೋದ್ರಿಂದ ಹಿಂದೆ ಎಲ್ಲದೂ ಕೂಡ ಕಾಡಿದೆ, ಬೆಟ್ಟ ಗುಡ್ಡಗಳಿದ್ದಾವೆ. ಇದಕ್ಕೆ ಮತ್ತೆ ಬೇರೆ ಯಾವುದೇ ರೀತಿಯಿಂದ ಹರಿವು ಇಲ್ಲ. ಇಲ್ಲೇನು ಬೀಳ್ತಾ ಇದೆಯಲ್ಲ ಈ ಹನಿ ಹನಿ ಚೊಟ್ಟುತ್ತಲ್ಲ, ಇದೇ ಅದರ ಮೂಲ ನೆಲೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ಇತಿಹಾಸ ಏನು ಅಂತಂದರೆ, ನಮ್ಮ ಮೂಲ ಸ್ವಾಮಿಗಳು ಅನುಷ್ಠಾನ ಮಾಡ್ತಿದ್ರು. ಆ ಸಂದರ್ಭದಲ್ಲಿ ಅವರಿಗೆ ಬಳಕೆಗೆ ಕುಡಿಲಿಕ್ಕೆ ಇದು ತೆಗೆದಂಥದ್ದು ಅನ್ನುವಂಥ ಒಂದು ಇತಿಹಾಸ ಇದೆ. ತಿರುವಣ್ಣಾಮಲೈಯಿಂದ ಬಂದಂಥ ನಮ್ಮ ಷಡಕ್ಷರ ಶಿವಯೋಗಿಗಳವರು ಇದೇ ಗವಿಯಲ್ಲಿ ಅನುಷ್ಠಾನವನ್ನು ತಪಸ್ಸನ್ನು ಮಾಡಲಿಕ್ಕೆ ಆಯ್ಕೆ ಮಾಡ್ಕೋತಾರೆ. ಯಾಕೆ ಅಂದರೆ ಇದು ಅವತ್ತೆಲ್ಲ ತುಂಬ ಕಾಡಿತ್ತು, ಊರಿನ ಹೊರಗಡೆ ಇತ್ತು, ಬೆಟ್ಟ ಗುಡ್ಡಗಳಿರೋದ್ರಿಂದ ಅವರಿಗೆ ತುಂಬ ಪ್ರಶಸ್ತವಾದ ಜಾಗ ಇದು ಬೇಕಾಗಿತ್ತು. ಈ ಕಾರಣದಿಂದ ಅವರು ಈ ಗವಿಯನ್ನು ಆಯ್ಕೆ ಮಾಡ್ಕೋತಾರೆ. ಯಾಕೆಂದರೆ ಇದು ಪ್ರಕೃತಿಯ ಮಧ್ಯೆ ಇರೋದ್ರಿಂದ, ಇದು ಯಾವುದೇ ರೀತಿಯ ಜನಸಂದಣಿ ಇಲ್ಲದೇ ಇರೋದ್ರಿಂದ ಧ್ಯಾನಕ್ಕೆ, ಪೂಜೆಗೆ ಮತ್ತು ಅವ್ರ ಮೌನಕ್ಕೆ ತುಂಬ ಪ್ರಶಸ್ತಿವಾದ ಜಾಗವಾಗಿದ್ದರಿಂದ ಈ ಗುಹೆಯನ್ನು ಆಯ್ಕೆ ಮಾಡ್ಕೋತಾರೆ. ಮತ್ತು ನಾವೆಲ್ಲ ನೋಡಿದ ಹಾಗೆ ಒಳಗಡೆ ಗಂಗೆ ಇದೆ. ವೈಜ್ಞಾನಿಕವಾಗಿ ಅದು ಎಲ್ಲಿಂದ ಬರುತ್ತೆ ಇವತ್ತು ಕೂಡ ಒಂದು ವಿಸ್ಮಯವಾಗಿ ನಮಗೆ ಅದು ಗೋಚರಿಸುತ್ತೆ. ಅದೇ ರೀತಿಯಾಗಿ ನಾವೇನು ಮಠದಿಂದ ಇವತ್ತು ಬರುವಂಥ ಭಕ್ತಾದಿಗಳಿಗೆ, ಬರುವಂಥ ಪ್ರವಾಸಿಗರಿಗೆ ಒಂದು ಮಠವನ್ನು ನೋಡೋದ್ರಿಂದ ಮಠದ ಹಿಂಭಾಗನೇ ಈ ಗವಿ ಇದೆ, ಗದ್ಗೆ ಇದೆ. ಇಲ್ಲಿ ಏನು ಅಂತಂದರೆ ಒಂದು ಧಾರ್ಮಿಕವಾಗಿರುವಂಥ ಕ್ಷೇತ್ರ ಆಗಿರೋದ್ರಿಂದ ಧಾರ್ಮಿಕವಾಗಿ ಹಿನ್ನೆಲೆ ಇದ್ದೇ ಇದೆ. ಆಧ್ಯಾತ್ಮಿಕವಾಗಿ ಈ ಕ್ಷೇತ್ರಕ್ಕೆ ಬಹಳ ದೊಡ್ಡ ಹೆಸರಿದೆ. ವೈಜ್ಞಾನಿಕವಾಗಿ ಈ ಮಠವನ್ನು ಮತ್ತು ಈ ಗವಿಯನ್ನು ನೋಡಿದರೆ ಏನಪ್ಪ ಇದು ವಿಸ್ಮಯವಾಗಿದೆಯಲ್ಲ ಅಷ್ಟು ಅನಿಸುತ್ತೆ. ಮತ್ತು ಭಾಳ ಮುಖ್ಯವಾಗಿ ಮನುಷ್ಯ ಬಿಲ್ಡಿಂಗ್ಗಳ ಮಧ್ಯೆ, ಸಿಮೆಂಟ್ ಗೋಡೆಗಳ ಮಧ್ಯೆ ಬದುಕ್ತಾ ಇರ್ತಾನೆ. ಇದು ಪ್ರಕೃತಿಯ ಸೌಂದರ್ಯದ ಮಧ್ಯೆ ಇರೋದ್ರಿಂದ ಒಂದು ಪ್ರಾಕೃತಿಕವಾಗಿ ತುಂಬ ನ್ಯಾಚುರಲ್ ಆಗಿ ನಮಗೆಲ್ಲ ಈ ಪ್ರಕೃತಿಯ ಗಿಡ ಮರಗಳು, ಸಸ್ಯಗಳಿದ್ದಾವೆ, ತುಂಬ ಆಯುರ್ವೇದಿಕ್ ಸಸ್ಯಗಳು, ಇಲ್ಲಿ ಪ್ರಾಣಿಗಳಿದ್ದಾವೆ, ಎಲ್ಲ ರೀತಿಯ ಇಲ್ಲಿ ಪ್ರಾಣಿ ಪಕ್ಷಿಗಳು ಗವಿಯಲ್ಲಿರೋದ್ರಿಂದ ಇಲ್ಲಿಗೆ ನಾವೆಲ್ಲ ಒಂದು ದಿನದ ಪ್ರವಾಸಕ್ಕೆ ಬಂದರೆ ಯಾವುದೇ ರೀತಿಯ ಒಂದು ಸಮಾಧಾನ, ನೆಮ್ಮದಿಯನ್ನು ಪಡಲಿಕ್ಕೆ ಸಾಧ್ಯವಾಗುತ್ತೆ. ಬಹಳ ಮುಖ್ಯವಾಗಿ ಇಲ್ಲಿ ಬರುವಂಥ ಪ್ರವಾಸಿಗರು ಯಾರಾದರೂ ಬಂದರೆ ಅವರಿಗೆ ನಮ್ಮ ಮಠದಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಲಾಗ್ತಾ ಇದೆ. ಬೆಟ್ಟದ ಹಿಂಭಾಗ ವಡ್ಡಗಲ್ ರಂಗನಾಥ ಸ್ವಾಮಿ ಬೆಟ್ಟ ಅಂತಿದೆ. ಅದು ಬಹಳ ಪುರಾತನವಾದಂಥ ಮತ್ತು ಐತಿಹಾಸಿಕವಾಗಿರುವಂಥ ಕ್ಷೇತ್ರ. ಈ ಬೆಟ್ಟಕ್ಕೆ ಸಂಬಂಧಪಟ್ಟ ಹಾಗೇನೆ ಅದು ಕೂಡ ಒಂದು ಪ್ರಕೃತಿ ದತ್ತವಾಗಿ ಸುತ್ತಮುತ್ತ ನೋಡೋದ್ರಿಂದ ಪ್ರಕೃತಿ ದತ್ತವಾಗಿದೆ, ವೈಜ್ಞಾನಿಕವಾಗಿ ಮತ್ತು ಬಹಳ ಪುರಾತನವಾಗಿರುವಂಥ ದೇವಸ್ಥಾನ. ಅದನ್ನು ಕೂಡ ನೀವು ಒಂದು ದರ್ಶನ ಮಾಡಬಹುದು. ಎಲ್ಲವೂ ನೋಡಿದರೆ ಓವರ್ ಆಲ್ ಒನ್ ಡೇಗೆ ನಾವು ಪ್ರಕೃತಿ ದತ್ತವಾಗಿ ಈ ಬೆಟ್ಟವನ್ನು ಒಂದು ಅನುಭವಿಸ್ಬೋದು ಅನ್ನೋ ಮಾತನ್ನ ಈ ಸಂದರ್ಭ ಹೇಳ್ತಾ ಇದ್ದೀವಿ. ನಮ್ಮ ಮಠಕ್ಕೆ ನಾವು ಬಂದಾಗಿಂದ ನಾವು ಸ್ವಲ್ಪ ಸಾವಯವಕ್ಕೆ ಬಹಳ ಮಹತ್ವವನ್ನು ಕೊಡ್ತಾ ಇದ್ದೀವಿ. ಮತ್ತು ಇವತ್ತಿನ ಕಾಯಕ ತತ್ವವನ್ನು ನಾವು ಬೋಧಿಸೋದು ಅಷ್ಟೇ ಅಲ್ಲ, ಹೇಳೋದಷ್ಟೇ ಅಲ್ಲ, ಅದನ್ನು ಸ್ವತಃ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಸ್ವಾವಲಂಬಿ ಜೀವನವನ್ನು ಯುವಕರಾದಂಥವ್ರು ಯಾವ ರೀತಿಯಾಗಿ ಬದುಕಬೇಕು, ಇವತ್ತಿನ ಸಮಾಜಕ್ಕೆ ಯಾವ ರೀತಿ ಮಾದರಿಯಾಗಬೇಕು ಅನ್ನೋ ದಿಕ್ಕಿನಲ್ಲೂ ಕೂಡ ನಾವು ಈ ಮಠವನ್ನು ಒಂದು ಆದರ್ಶಪ್ರಾಯವಾಗಿರೋ ಮಠ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದೀವಿ. ಆಧುನಿಕವಾಗಿ ಎಷ್ಟೇ ಕಟ್ಟಡಗಳು ಕಟ್ಟಿದರೂ ಕೂಡ ಇದು ಆಧ್ಯಾತ್ಮಿಕವಾಗಿ ಮತ್ತು ಸ್ವಾವಲಂಬಿ ಜೀವನವನ್ನು, ಕಾಯಕ ಪ್ರಧಾನ ಸಮಾಜವನ್ನು ಕಟ್ಟುವ ನಿಟ್ಟಿನಲ್ಲಿ ನಮ್ಮ ಶ್ರೀಮಠ ಒಂದು ಹೆಜ್ಜೆ ಮುಂದೆ ಇಟ್ಟಿದೆ. ಹಾಗಾಗಿ ನಾವೇ ಸ್ವತಃ ಗದ್ದೆಗೆ ಹೋಗ್ತೀವಿ, ನೀರನ್ನು ಹಾಯಿಸ್ತೀವಿ, ಗೊಬ್ಬರವನ್ನು ಹಾಕ್ತೀವಿ. ಸಂದರ್ಭ ಬಂದರೆ ನಾವೇ ನಮ್ಮ ವಾಹನವನ್ನು ಚಾಲನೆ ಮಾಡ್ಕೊಂಡು ಹೋಗ್ತೀವಿ. ನಮ್ಮ ಗದ್ಗೆಯ ಕಸವನ್ನು, ಪೂಜೆಯನ್ನು ನಾವೇ ಮಾಡ್ತೀವಿ. ಭಾಳ ಮುಖ್ಯವಾಗಿ ಏನಂದರೆ, ನಾವು ಇವತ್ತಿನ ಯುವ ಸ್ವಾಮಿಗಳಾಗಿರೋದ್ರಿಂದ ನಮ್ಮ ಮೇಲೆ ತುಂಬ ಜವಾಬ್ದಾರಿಗಳಿದ್ದಾವೆ. ಭಾಳ ಜನ ನಮ್ಮನ್ನು ಸೂಕ್ಷ್ಮ ಗಮನಿಸ್ತಾ ಇದ್ದಾರೆ. ನಾವು ಯಾವ ರೀತಿಯ ಬದುಕನ್ನು, ನಾವು ಏನು ನುಡಿತೀವಿ ಅನ್ನೋದು ಮುಖ್ಯ ಆಗಲ್ಲ, ಯಾವ ರೀತಿ ನಡಿತೀವಿ ಅನ್ನೋದನ್ನು ಕೂಡ ಇವತ್ತಿನ ಸಮಾಜ ಗಮನಿಸ್ತಾ ಇದೆ. ನಮ್ಮ ನಡೆ ಅವ್ರಿಗೊಂದು ಆದರ್ಶ ಆಗಬೇಕು ಅನ್ನೋ ದಿಕ್ಕಿನಲ್ಲಿ, ನಮ್ಮ ನಡೆ ಅವ್ರಿಗೆ ಮಾರ್ಗದರ್ಶನ ಆಗಬೇಕು ಅನ್ನೋ ದಿಕ್ಕಿನಲ್ಲಿ ನಮ್ಮ ಜೀವನವನ್ನು ನಡೆಸ್ಕೊಳ್ತಾ ಹೋಗ್ತಾ ಇದ್ದೀವಿ. ನಮ್ಮ ಮಠ ಪರಂಪರೆ ಅಂದರೆ ಬಸವಣ್ಣನವರ ಪರಂಪರೆ, ಅದು ಅಲ್ಲಮ ಪ್ರಭುದೇವರ ಪರಂಪರೆ. ನಾನು ಹೊಸದಾಗಿ ಮಠಕ್ಕೆ ಬಂದಾಗ ನಿಮ್ದು ಯಾವ ತತ್ವ ಸ್ವಾಮೀಜಿ ಅಂತ ಕೇಳ್ತಾಯಿದ್ರು. ನಿಮ್ಮದು ಬಸವ ತತ್ವವೋ, ವೈದಿಕ ತತ್ವವೋ, ಯಾವ ತತ್ವ ಅಂತ ಕೇಳ್ತಾಯಿದ್ರು. ನಾನು ಒಂದು ಮಾತು ಹೇಳ್ತಾ ಇದ್ದೆ ಅಂಥವ್ರಿಗೆ, ನಮ್ಮದು ಎಲ್ಲ ತತ್ವಕ್ಕಿಂತ ಮೀರಿದ್ದು ಮನುಷ್ಯತ್ವ ಅಂತೇಳಿ. ಯಾಕೆ ಅಂತಂದರೆ ಮನುಷ್ಯ ಮನುಷ್ಯನಿಗೆ ಸ್ಪಂದಿಸೋದು, ಹಸಿದಾಗ ಬಂದಾಗ ಅನ್ನ ಕೊಡೋದು, ಬಾಯಾರಿ ಬಂದಾಗ ನೀರು ಕೊಡೋದೇ ಮನುಷ್ಯನ ಗುಣ. ಹಾಗಾಗಿ ಇದು ಒಂದು ಧಾರ್ಮಿಕ ಹಿನ್ನೆಲೆ ಇರುವಂಥ ಒಂದು ಜಾತಿಯ ಪ್ರತಿನಿಧಿಕ ಮಠವಾಗಿದ್ರೂ ಕೂಡ ಇದು ಯಾವುದೇ ರೀತಿಯಿಂದ ಜಾತಿಯನ್ನು ಓಲೈಸುವಂಥ, ಜಾತಿಯನ್ನು ವೈಭವೀಕರಿಸುವಂಥ ಮಠ ಇದೆ ಅಲ್ಲ. ಎಲ್ಲ ರೀತಿಯ ಜನಾಂಗವನ್ನು, ಜಾತ್ಯತೀತವಾಗಿರುವಂಥ ಜನಾಂಗವನ್ನು ಒಳಗೊಂಡಿರುವ ಕ್ಷೇತ್ರವಾಗಿರೋದ್ರಿಂದ ನಮ್ಮ ಭಾಳ ಮುಖ್ಯವಾಗಿ ನಮ್ಮ ಗದ್ದೆ ನಾಟಿ ಮಾಡೋ ಸಂದರ್ಭದಲ್ಲಿ ಈ ಗ್ರಾಮದ ಎಲ್ಲ ಸಮುದಾಯದವರು ಕೂಡ, ಎಲ್ಲ ಸಮುದಾಯವನ್ನು ಪ್ರತಿಯೊಬ್ಬರು ಮನೆಗೊಂದು ಆಳು ಬರ್ತಾರೆ, ಅವರೇ ಸ್ವತಃ ನಾಟಿ ಮಾಡ್ತಾರೆ, ಅವರೇ ಸ್ವತಃ ಗೊಬ್ಬರ ಹಾಕ್ತಾರೆ. ಅಂದರೆ ನಾವು ಈ ಮಠವನ್ನು ಒಂದು ಜಾತಿಗೆ ಸೀಮಿತಗೊಳಿಲ್ಲ, ಜಾತ್ಯತೀತವಾಗಿ ಈ ಮಠವನ್ನು ನಾವು ಪರಿಚಯಿಸ್ತಾ ಇದ್ದೀವಿ. ಇವತ್ತಿನ ಬದಲಾವಣೆ ನೀವು ಸುತ್ತಮುತ್ತ ಜನಗಳನ್ನ ನಾಗರಿಕರಿಗೆ ಗೊತ್ತಾಗುತ್ತೆ. ಒಂದು ಕಾಲದಲ್ಲಿ ಇಲ್ಲಿ ದಾಸೋಹ ಮಾಡೋ ಸಂದರ್ಭದಲ್ಲಿ, ಏನಾದರೂ ಪರ್ವ ಮಾಡೋ ಸಂದರ್ಭದಲ್ಲಿ ಬೇರೆ ಅನ್ಯ ಜಾತಿಯವರು ಹೊರಗಡೆ ಕೂತ್ಕೋತಿದ್ರು, ಕೆಳಗಡೆ ಕೂತ್ಕೋತಿದ್ರು, ಮೇಲ್ವರ್ಗದವರು ಒಳಗಡೆ ಕೂತ್ಕೋತಿದ್ರು. ಇವತ್ತೆಲ್ಲರೂ ಕೂಡ ಸಮಾನವಾಗಿರುವಂಥ ಪಂಕ್ತಿಯನ್ನು, ಸಮಾನವಾಗಿರುವ ಭೋಜನವನ್ನು ಮಾಡೋ ಸಂದರ್ಭ ಇವತ್ತು ನಿರ್ಮಾಣ ಆಗಿದೆ. ಅದಕ್ಕೆ ಈ ಮಠ ಭಾಳ ಇತಿಹಾಸವನ್ನು, ಹಿಂದೆ ಇದ್ದಂಥ ಇತಿಹಾಸ ಮತ್ತು ಪುನಃ ಸ್ಥಾಪನೆ ಮಾಡುವಂಥ ಕೆಲಸವನ್ನು, ಏನು ಬಸವಣ್ಣನವರ ಮತ್ತು ಅಧ್ಯಾತ್ಮವನ್ನು ನಾವೆಲ್ಲ ಸ್ವಾಮಿಗಳಾಗಿ ಒಂದು ಜಾತಿ ಧರ್ಮವನ್ನು ಪ್ರತಿನಿಧಿಸಿದ್ರೂ ಕೂಡ ನಾವು ಆ ದಿಕ್ಕಿನಲ್ಲಿ ಯೋಚನೆ ಮಾಡ್ಬೋದು. ಜಾತ್ಯತೀತವಾಗಿರುವುದು ಬದುಕನ್ನು, ಒಂದು ಮಾನವೀಯತೆ ಬದುಕನ್ನು, ಒಂದು ಆಧ್ಯಾತ್ಮಯುಕ್ತವಾಗಿರೋ ಬದುಕನ್ನು, ಸರ್ವರನ್ನು ಸಮನಾಗಿ ಕಾಣುವಂಥ ದೃಷ್ಟಿಯನ್ನು ನಾವಿವತ್ತು ಉಳ್ಳವರಾಗಬೇಕು. ಯಾಕಂದರೆ ಇವತ್ತು ನಾವು ಹೇಳೋದೊಂದು ಬದುಕೋದೊಂದಾದರೆ ಅದಕ್ಕೆ ಮಾನ್ಯತೆ ಇರಲ್ಲ. ನಾವು ಯಾವ ರೀತಿಯಾಗಿ ಬದುಕ್ತಾ ಇದ್ದೀವಿ, ಯಾವ ರೀತಿಯಾಗಿ ನುಡಿತಾ ಇದ್ದೀವಿ, ಆ ರೀತಿ ನಡೆಯುವಂಥ ಕೆಲಸವನ್ನು ಕೂಡ ನಾವು ಮಾಡಬೇಕಾಗಿದೆ. ಆ ದಿಕ್ಕಿನಲ್ಲಿ ನಮ್ಮ ಮಠ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದೆ ಅನ್ನುವಂಥ ಒಂದು ಸಂತಸ, ಸಮಾಧಾನ ನನಗಿದೆ.